ಇಲ್ಲಿ ಇನ್ಸ್ಟ್ರಕ್ಷನ್ ಬೋರ್ಡ್ ಇಲ್ಲ, ಏನು ಒಂದು ಡೈರೆಕ್ಷನ್ ಬೋರ್ಡ್ ಇಲ್ಲ, ಏನು ಒಂದು ಸಿಗ್ನಲ್ ಇಲ್ಲ.
ಒಂದೇ ಸ್ಟ್ರೆಚ್ಚಲ್ಲಿ ಫುಲ್ ಸ್ಪೀಡಲ್ಲಿ ಗಾಡಿಗಳು ಬರುತ್ತೆ. ಒಂದು ಹಂಪ್ ಇದೆ, ಬಟ್ ಯಾರಿಗೂ ಅದು ಕಾಣಿಸ್ತಾ ಇಲ್ಲ. The reason is ಯಾವುದೇ ಒಂದು ಸೈನ್ ಬೋರ್ಡ್ ಇಲ್ಲ, ಒಂದು ಹಂಪ್ ಇರೋದು ಸೈನ್ ಬೋರ್ಡ್ ಇಲ್ಲ, ಸ್ಲೋ ಮಾಡಬೇಕು ಅನ್ನೋದು ಒಂದು ಸೈನ್ ಬೋರ್ಡ್ ಇಲ್ಲ, ಒಂದು ಡಿವೈಡರ್ ಇದೆ ಅನ್ನೋದು ಅಬ್ಸರ್ವೇಷನ್, ಒಂದು ಸೈನ್ ಬೋರ್ಡ್ ಯಾವುದೂ ಇಲ್ಲದೆ ಕಾರಣ.
KALBURGI ಯಲ್ಲಿ DEATH WAY ಆಗ್ತಾ ಇದೆ national highway, ಇನ್ನೆಷ್ಟು ಬಲಿ ಪಡೆಯುತ್ತೋ ಗೊತ್ತಿಲ್ಲ. ನಮಸ್ಕಾರ, ಇದು ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth, ನಾನು ನಿಮ್ಮ ಎಂ ಜೆ. ಹೀರಾಪುರ ಕ್ರಾಸ್ನಿಂದ ಆಳಂದ ಚೆಕ್ ಪೋಸ್ಟ್ ಕಡೆಗೆ ಹೋಗುವ ರಾಷ್ಟ್ರೀಯ ಹೆದ್ದಾರಿ ಮೇಲೆ ದಿನನಿತ್ಯ ಸಾಕಷ್ಟು ಅಪಘಾತಗಳು ಸಂಭವಿಸುತ್ತಿವೆ. ಜನರು ಬೆಳಿಗ್ಗೆ ಮನೆಯಿಂದ ಬಂದರೆ ಮತ್ತೆ ರಾತ್ರಿ ಮನೆಗೆ ಮರಳಿ ಹೋಗುತ್ತೇವೆ ಎಂಬ ನಂಬಿಕೆ ಇಲ್ಲದಂತಾಗಿದೆ ಎಂದು ಜನರು ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ ಮೇಲೆ ತಮ್ಮ ಆಕ್ರೋಶವನ್ನು ಹೊರಹಾಕುತ್ತಿದ್ದಾರೆ. ಈ ರಸ್ತೆ ಮೇಲೆ ಎರಡು ವರ್ಷಗಳಿಂದ ಸಾಕಷ್ಟು ಅಪಘಾತಗಳು ಸಂಭವಿಸಿ ಜನರು ತಮ್ಮ ಪ್ರಾಣವನ್ನ ಕಳೆದುಕೊಂಡಿದ್ದಾರೆ. ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ ಅಪಘಾತಗಳಿಗೆ ಮುನ್ಸೂಚನೆ ನೀಡುವ ಯಾವುದೇ ಫಲಕ ಕೂಡ ನಿರ್ಮಿಸಿಲ್ಲ ಎಂದು ಜನರು ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ ಮೇಲೆ ಹಿಡಿಶಾಪ ಹಾಕುತ್ತಿದ್ದಾರೆ. ಈಗಲಾದರೂ ಸ್ಥಳೀಯ ಆಡಳಿತ ಮತ್ತು ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ ಎಚ್ಚೆತ್ತುಕೊಂಡು ಅಪಘಾತಗಳ ಆಗುವುದನ್ನು ತಡೆದು ಸಾರ್ವಜನಿಕರ ಜೀವ ಉಳಿಸಿ ಎಂದು ಇಲ್ಲಿನ ಜನರ ಆಶಯವಾಗಿದೆ. ವರದಿ ಅಮ್ಜದ್ ಖಾನ್, KALBURGI. ಇದು Target Truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ಇಲ್ಲಿ ಡೈಲಿ ಒಂದಲ್ಲ ಒಂದು ಇನ್ಸಿಡೆಂಟ್ ಆಗ್ತಾನೇ ಇದೆ. ನಿನ್ನೆ ಕೂಡ ಆಯಿತು, ಒಂದು ಬೈಕ್ ಆಕ್ಸಿಡೆಂಟ್ ಆಗಿದೆ. ಮೊನ್ನೆ ಕೂಡ ಒಂದು ಆಟೋ ಪೂರ್ತಿ ಡ್ಯಾಮೇಜ್ ಆಗಿದೆ. ಇಲ್ಲಿ ನೋಡ್ತಾ ಇರ್ಬೋದು, ಒಂದೇ ಸ್ಟ್ರೆಚ್ಚಲ್ಲಿ ಫುಲ್ ಸ್ಪೀಡಲ್ಲಿ ಗಾಡಿಗಳು ಬರುತ್ತೆ. ಒಂದು ಹಂಪ್ ಇದೆ, ಬಟ್ ಯಾರಿಗೂ ಅದು ಕಾಣಿಸ್ತಾ ಇಲ್ಲ. The reason is ಯಾವುದೇ ಒಂದು ಸೈನ್ ಬೋರ್ಡ್ ಇಲ್ಲ, ಒಂದು ಹಂಪ್ ಇರೋದು ಸೈನ್ ಬೋರ್ಡ್ ಇಲ್ಲ, ಸ್ಲೋ ಮಾಡಬೇಕು ಅನ್ನೋದು ಒಂದು ಸೈನ್ ಬೋರ್ಡ್ ಇಲ್ಲ, ಒಂದು ಡಿವೈಡರ್ ಇದೆ ಅನ್ನೋದು ಅಬ್ಸರ್ವೇಷನ್, ಒಂದು ಸೈನ್ ಬೋರ್ಡ್ ಯಾವುದೂ ಇಲ್ಲದೆ ಕಾರಣ ಇಲ್ಲಿ ಡೈಲಿ ಒಂದೊಂದು ಇನ್ಸಿಡೆಂಟ್ ಆಗ್ತಾ ಇದೆ. ಇದ್ರ ಬಗ್ಗೆ ಎಚ್ಚೆತ್ತುಕೋಬೇಕು. ಯಾರಾದರೂ ಬಂದು ಇದ್ರ ಬಗ್ಗೆ ಸೀರಿಯಸ್ ನೋಟ್ ತೊಗೋಬೇಕು. ಡೈಲಿ ಒಬ್ಬೊಬ್ಬರು ಬರ್ತಾರೆ, ಇನ್ಸಿಡೆಂಟ್ ಆದಮೇಲೆ ಬರ್ತಾರೆ, ಬಟ್ ಇದ್ರ ಬಗ್ಗೆ ಯಾರೂ ಸೀರಿಯಸ್ನೆಸ್ ತೊಗೋತಿಲ್ಲ. ಇದು ಒಂದು ರಿಕ್ವೆಸ್ಟ್, ಇದು ಇದೊಂದು ಪೊಟೆನ್ಷಿಯಲ್ ಇದೊಂದು ಪೊಟೆನ್ಷಿಯಲ್ ಬಿಸ್ನೆಸ್ ಹಬ್ ಇರೋದ್ರಿಂದ ಎಲ್ಲ ಗಾಡಿಗಳು ಇಲ್ಲಿ ಸ್ಲೋ ಆಗೇ ಆಗುತ್ತೆ. ಬಟ್ ಆ ಒಂದು ಸ್ಟ್ರೆಚ್ಚಿಂದ ಬರಬೇಕಾದ್ರೆ ಯಾವುದೂ ಒಂದು ಸೈನ್ ಇಲ್ಲ. ಆ ಜಂಪಲ್ಲಿ ಡೈಲಿ ಒಂದೊಂದು bike minimum on an average ten to fifteen ಬೈಕ್ಸ್ಗಳು ಅಥವಾ ಕಾರೇಜ್ ಕಾರ್ಸ್ಗಳು ಡ್ಯಾಮೇಜ್ ಆಗ್ತಾ ಇದ್ದಾವೆ. ಬಟ್ ನಿನ್ನೆ ನೋಡಿದಾಗೆ ಒಂದು ದೊಡ್ಡ ಇನ್ಸಿಡೆಂಟ್ ಆಗಿದೆ. ಬೈಕ್ ನೋಡ್ಬೋದು, ದೊಡ್ಡ ಆಕ್ಸಿಡೆಂಟ್ ಆಗಿದೆ. ಅದಕ್ಕಿಂತ ಹಿಂದಿನ ದಿವಸ ಆಟೋ ಡ್ಯಾಮೇಜ್ ಆಗಿದೆ, ಒಂದು ಪಿಕಪ್ ಡ್ಯಾಮೇಜ್ ಆಗಿದೆ. ಆಯಿತು, ಡ್ಯಾಮ್ ಗಾಡಿ ಡ್ಯಾಮೇಜ್ ಆಗಿತ್ತ, ಬಾಡಿಗಿಂತ ಒಂದು ಏನೋ ಒಂದು ಇನ್ ಮನೆಗೆ ಹೋಗಿ ಹೋಗಬೇಕಾದ್ರೆ ಇನ್ಸಿಡೆಂಟ್ ಆಗುತ್ತೆ, ಮನೆಗೆ ಹೋಗಿ ಮುಟ್ತಾರೆ ಅನ್ನೋದೊಂದು ಇದು ಇಲ್ಲ. ಸೊ ಇದ್ರ ಬಗ್ಗೆ ಒಂದು ಸೀರಿಯಸ್ ಎಲ್ಲರೂ ಒಂದು ಬಗ್ಗೆ ಯಾರಿದ್ದಾರೆ ಇದ್ರ ಕನ್ಸರ್ನ್ ಇರೋರು ಬರಲೇಬೇಕು. ನ್ಯಾಷನಲ್ ಹೈವೇದವರು ಇದ್ರದ್ದು ಏನು ಕನ್ಸರ್ನ್ ಇದೆ ಬರಲೇಬೇಕು, ಇದ್ರ ಮಾಡಲೇಬೇಕು, ಇದ್ರದ್ದು ಏನಿದೆ ಮಾಡಲೇಬೇಕು. It's a kind request. ಇಲ್ಲಿರೋ ಬಿಸ್ನೆಸ್ ಎಲ್ಲ ನೀವು ಕ್ಯಾಮ್ರಲ್ಲಿ ಕೂಡ ನೋಡಿರ್ಬೋದು, ತುಂಬ ದೊಡ್ಡ ಡ್ಯಾಮೇಜ್ ಆಗಿದೆ, ತುಂಬ ದೊಡ್ಡ ದೊಡ್ಡ ಇನ್ಸಿಡೆಂಟ್ ಇದು. ನಾಳೆ ಕೂಡ ಆಗ್ಬೋದು, ನಾಡಿದ್ದು ಕೂಡ ಆಗ್ಬೋದು. ನಾವು ಡೈಲಿ ಆನ್ ಆನ್ ಎವರೇಜ್ ನೋಡ್ತಾ ಇದ್ದೀವಿ, ಇದು ಆಗ್ತಾನೇ ಇದೆ. ಪ್ಲೀಸ್, ಇದು ಕೈಂಡ್ ರಿಕ್ವೆಸ್ಟ್. ಇದು ಹೀರಾಪು, ಇದು ಯಾವುದು ನಮ್ಮದು ಮಿರ್ಚಿ ಮಿರ್ಚಿ ಗೋದಾಮ್ ಇದೆಯಲ್ಲ ಜಫ್ರಾಬಾದ್, ಅಲ್ಲಿಂದ ಒಂದು ಸ್ಟ್ರೆಚ್ಚಲ್ಲಿ ಬರ್ತಾರೆ. Because ಯಾವುದೇ ಒಂದು ಸೈನ್ ಬೋರ್ಡ್ ಇಲ್ಲ, ತುಂಬ ಸ್ಪೀಡಾಗಿ ಬರ್ತಾರೆ. ಒಂದು ಸೈ ಒಂದು ಹಂಪಿದೆ, ಈ ಹಂಪ್ ಕಾಣಿಸ್ತಿದೆ, ಆ ಹಂಪಿಗೆ ಯಾವುದೋ ಒಂದು ಸೈನ್ ಬೋರ್ಡ್ ಇಲ್ಲ. ಒಂದು ವೈಟ್ ಒಂದು ಜಿಬ್ರಾ ಕ್ರಾಸಿಂಗ್ ಟೈಪ್ ಹತ್ರ ಇರುತ್ತೆ, ಅದು ಏನೂ ಇಲ್ಲ. ಒಂದು ಡಿವೈಡರ್ ಇದೆ ಅಂತಲೂ ಗೊತ್ತಾಗಲ್ಲ. ಒಂದೇ ಸ್ಟ್ರೆಚ್ಚಲ್ಲಿ ಬರ್ತಿದ್ದಾರೆ, ಸ್ಪೀಡಲ್ಲಿ ಜಂಪ್ ಹಾರಿಸ್ತಿದ್ದಾರೆ. ಆ ಒಂದು ಹಂಪ್ ಯಾರಿಗೂ ಕಾಣಿಸ್ತಿಲ್ಲ. ಆ ಹಂಪ್ ಕಾಣದೇ ಇರೋ ಕಾರಣಕ್ಕೆ ಇನ್ಸಿಡೆಂಟ್ ಆಗ್ತಿದೆ. ನಾನು ಒಂದು ಇಲ್ಲಿ ಡೀಲರ್ಶಿಪ್ ತೊಗೊಂಡು ಒಂದು ಟೆನ್ ಡೇಸ್ ಆಯಿತು. ಟೆನ್ ಡೇಸಿಂದ on an average fifteen to twenty incident ಆಗ್ತಾನೆ ಇದೆ. ಟೆನ್ ಡೇಸಲ್ಲಿ ನಾನು ಅಬ್ಸರ್ವ್ ಮಾಡಿರೋದು. ಇಲ್ಲಿ ಇರೋ ಇಲ್ಲಿ ಇರೋ ಇರೋರು ಹೇಳೋರ ಪ್ರಕಾರ ಡೈಲಿ ಟೆನ್ ಫಿಫ್ಟೀನ್ ಆಗ್ತಾನೆ ಇದೆ ಫ್ರಮ್ ಟೂ ಇಯರ್ಸ್. ಅಲ್ಲ, ಇಲ್ಲಿನ ಲೋಕಲ್ ಅವರು ಹೇಳ್ತಾರೆ ಡೈಲಿ ಆನ್ ಏನಾದರೂ ಆದರೆ ಸಡನ್ನಾಗಿ ಹೋಗಿ ಹೇಳ್ತಾರೆ, ಬಟ್ ಏನೂ ಅದ್ರ ಕನ್ಸರ್ನ್ ಏನೂ ತೊಗೊಂಡಿಲ್ಲ ಅಂತ ಸುದ್ದಿ ಬಂದಿರೋದು. ಬಟ್ ನಿಮ್ಮ ಒಂದು ಮುಖಾಂತರ ಏನಾದರೂ ಬಂದರೆ ತುಂಬ ಹೆಲ್ಪ್ ಆಗುತ್ತೆ.
ಇದು ಹೀರಾಪುರ್ ರಿಂಗ್ ರೋಡಿಂದ ಟೋಟಲ್ ಡಬ್ರಾಬಾದ್ ಕ್ರಾಸ್ ತನ mostly school students, college students daily they will travel. ಅವರು ಇಲ್ಲಿಂದ ಟ್ರಾವೆಲ್ ಮಾಡ್ತಾರೆ, ಬಸ್ಸಸ್ ಹೋಗ್ತಾವ. ಈ ರೋಡ್ ಸಲಾಗ ನಾನು ಎರಡು ವರ್ಷ ಲೇಸಿನ ಪ್ರಯತ್ನ ಮಾಡ್ಲತ್ತೀನಿ. ಈ ರೋಡಿಗೆ ಸಿಗ್ನಲ್ ಬೇಕಾ, ಪೇಂಟ್ ಹಾಕಬೇಕಾ, ಬೋರ್ಡ್ ಹಾಕಬೇಕಾ, ಸಿಗ್ನಲ್ಸ್ ಸಿಗ್ನಲ್ ಒಳಗೆ ಸಿಗ್ನಲ್ ಟೈಮಿಂಗ್ ಹಾಕ್ಬೇಕಂತ ನಾನು ಹೇಳಕ್ತಿದ್ದೆ. ನಾನು ಪ್ರಯತ್ನ ಮಾಡ್ಲತ್ತೀನಿ, ಯಾರು ಏನು ಕ್ರಮ ತೊ ತೊಗೊಲಾಗಾರ. ನಾನು ಎಮ್ ಎಲ್ ಎ ಸಾಹೇಬಿಗೆ ಭೀ ಭೇಟಿ ಹೇಳಿದ ನಾನು, ಇವತ್ತು ಫ್ರೈಡೇ ಬರ ಕಮಿಂಗ್ ಫ್ರೈಡೇ ಅವ್ರು ಬರ್ತಾರಂತ ಹೇಳಿದ್ರು ನನಗೂ. ಇಲ್ಲಿ ಬಂದು ಸ್ಪಾಟ್ ವಿಸಿಟ್ ಮಾಡಿ ಎನ್ ಎಚ್ ಐ ಡಿಪಾರ್ಟ್ಮೆಂಟ್ ಅಫಿಷಿಯಲ್ಸಿಗೆ ಕರೀತಾರಂತ ಹೇಳ್ಯಾರ, ಡಿ ಸಿ ಮೇಡಮಿಗೆ ಭೀ ಕರೀತಾರಂತ ಹೇಳ್ಯಾರ. ನಾವು ವೇಟ್ ಮಾಡ್ಲತ್ತೀವಿ ರೀ ಎಮ್ ಎಲ್ ಎ ಸಾಹೇಬರಿಗೆ. ಅವ್ರು ಬಂದಿದ್ದಂದರೆ ನಮ್ಮದು ಏನು ಪ್ರಾಬ್ಲಮ್ ಅದ ಇಲ್ಲಿ ಅವ್ರು ನೋಡಿದಂದ್ರೆ ಅವ್ರಿಗೆ ತಾನೇ ಗೊತ್ತಾಗ್ತದೆ ಏನು ಪ್ರಾಬ್ಲಮ್ ಆಗ್ಲತ್ತದ. ಇದು ಸೌತ್ ಭೀ ಬರ್ತದ, ನಾರ್ತ್ ಭೀ ಬರ್ತದ, both they will come and M L A M L A both M L S will come, M P should also come and we see what ಏನು ಆಗ್ಲತ್ತದ ಅಂತ ಎಂ ಪಿ ಸಾಹೇಬ್ರಿಗೆ ಬಂದು ನೋಡಬೇಕಾಗ್ತದೆ ಇದಕ್ಕೆ. ಯಾಕಂದರೆ ಇದು ಆ ಕ್ಷೇತ್ರ, ಅವ್ರ ಕ್ಷೇತ್ರ ಅದ ಅದು. ಅವ್ರು ಬಂದು ನೋಡಿದಂದ್ರೆ ಅವ್ರಿಗೆ ಭೀ ಗೊತ್ತಾಗ್ತದೆ ಏನು ಆಗ್ಲತ್ತದ ಅಂತ. ಅವ್ರು ನಾವು ವೆರಿ ಹಂಬಲಿ ನಾವು ರಿಕ್ವೆಸ್ಟ್ ಮಾಡ್ಲತ್ತೀರಿ ಅವರಿಗೆ, ಸರ್ ಬಂದು ನೋಡ್ರಿ, ಇದು ನಾವು ಏನು ನಮಗೂ ಪಾಲಿಟಿಕ್ಸ್ ಬಗ್ಗೆ ಏನು ಭೀ ಹೇಳಲಾಗೆ ಏನಿಲ್ಲ, ಇದು ಪಬ್ಲಿಕ್ ಸರ್ವಿಸ್ ಕೆಲಸ ಅದ ರೀ ಸರ್. ಇದು ಪಬ್ಲಿಕ್ ರೋಡ್ ನಾವು ಟ್ಯಾಕ್ಸ್ ಕೊಡ್ಲತ್ತೀವಲ್ಲ, ಆ ಟ್ಯಾಕ್ಸಿನ ಲೇಸಿ ನೀವು ರೋಡ್ ಮಾಡ್ಲತ್ತೀವಿ. ಆ ರೋಡಿಗೆ ನೀವು ಮೇಂಟೆನೆನ್ಸ್ ಮಾಡ್ಲಕ್ಕೆ ಬರಲಾಗಿದೆ ಅಂದರೆ ಮತ್ತು ನೀವು ಯಾಕೆ ತೋತೀರಾ ಸರ್ ಅದು ಕ್ರಮ? ನಾವು ರಾತ್ರಿ ಒಂಬತ್ತಿಗೆ ಫೋನ್ ಹಚ್ಚಿದ ಎನ್ ಎಚ್ ಐ ಡಿಪಾರ್ಟ್ಮೆಂಟಿಗೆ, ಪೊಲೀಸ್ ಡಿಪಾರ್ಟ್ಮೆಂಟ್ದವರು ಫೋನ್ ಹಚ್ಚಿ ಕರ್ದಾರ, ಇಲ್ಲಿ ಇನ್ಸಿಡೆಂಟ್ ಆಗ್ಯಾರ್ರಿ, ಇಲ್ಲಿ ಡಿಮಾಂಡ್ ಮಾಡ್ಲತ್ತಾರ ಅವ್ರು, ನೀವು ಬರ್ಬೇಕಂದ್ರೆ ನಾವು ನಾಳೆಗೆ ಮುಂಜಾನೆ ಬರ್ತಾರಂತ ಹೇಳತ್ತಾರ ಅವರು. ಇದು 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 ನೆಗ್ಲಿಗೆನ್ಸಿ ಅವ್ರದ್ದು ಹೆಂಗೆ ಅದ ರೀ? ಆಕ್ಸಿಡೆಂಟ್ ಆಗ್ಯದ ರಾತ್ರಿಗೆ, ಅವ್ರು ಬರ್ತಾರಂತ ಏನು ಹೇಳತ್ತಾರ ಮುಂಜಾನೆ, ಅಂದರೆ ಅವ್ರು ಸತ್ತಿದ ಆಮೇ ಆಗಿದ ಆಮೇಲೆ ಅವನಿಗೆ ಹೋಗಿ ಖಬ್ರಸ್ತಾನ ನಾವು ಹಾಕ್ತಿರಲ್ಲ, ಆ ಟೈಮಿಗೆ ಬರ್ತಾರಂತ ಹೇಳತ್ತಾರ ಅವರು. ಇದು ಟೋಟಲಿ ಫೇಲ್ಯೂರ್ ಅವ್ರದ್ದು. ಇನ್ನೂ ಒಂದು ಏನು ಮಾತಾಡ್ತಾರೆ ಅವರು, ಬಜೆಟ್ ಇಲ್ಲ ಅಂತ ಹೇಳತ್ತಾರ. ಬಜೆಟ್ ಇಲ್ಲ ಅಂದ್ರೆ ಪೇಂಟ್ ಹೊಡಿಲಾಕ ಒಂದು ಸೈನ್ ಬೋರ್ಡ್ಸ್ ಹಾಕಲಾಕ ಎಷ್ಟು ಬಜೆಟ್ ಬೇಕು ರೀ ಸರ್ ನಿಮಗೂ? ನಾವು ಅದೇ ರಿಕ್ವೆಸ್ಟ್ ಮಾಡ್ಲತ್ತೀವಿ. ಭಾಳ ಆಪ್ಷ ಅಬ್ಜೆಕ್ಷನ್ಸ್ ಅದ ಇಲ್ಲಿ. ನಾವು ಮಾಡ್ಲಕ್ಕೆ ಕುಂತಿದಂದ್ರೆ ಪೂರಾ ರಾತ್ ಹೋಗ್ತದೆ. ನಾವು ಒಂದೇ ಮಾತು ಹೇಳತ್ತೀವಿ, ಇದಕ್ಕೂ ನೀವು ಕ್ರಮ ತೋರಿ, ಏನು ಡಿಫೆಕ್ಟ್ ಅದ ಅದು ಡಿಫೆಕ್ಟಿಗೆ ಸಾಲ್ವ್ ಮಾಡಿ ಕೊಟ್ಬಿಡ್ರಿ. Thank you.
ಇಲ್ಲಿ ದಿವಸ ಆಗುತ್ತಾ ಇದು ಆಕ್ಸಿಡೆಂಟ್. ಇದು ಎನ್ ಎಚ್ ಎ ಅವರು ಏನು ಆ್ಯಕ್ಷನ್ ತಗೊಲ ತಗೊಲಾಗ್ಯಾರ. ಇದು ಇಲ್ಲಿ ಇನ್ಸ್ಟ್ರಕ್ಷನ್ ಬೋರ್ಡ್ ಇಲ್ಲ, ಏನು ಒಂದು ಡೈರೆಕ್ಷನ್ ಬೋರ್ಡ್ ಇಲ್ಲ, ಏನು ಒಂದು ಸಿಗ್ನಲ್ ಇಲ್ಲ. ಏನು ಮೊನ್ನೆ ಅದು ಡಿ ಸಿ ಪಿ ಮೇಡಮ್ ಅವರು ಬಂದಿದ್ದರು, ಡಿ ಸಿ ಪಿ ಸರ್ ಅವರು ಬಂದಿದ್ದರು, ಎ ಸಿ ಪಿ ಮೇಡಮ್ ಅವರು ಮತ್ತು ಸರ್ಕಲ್ ಸಾಹೇಬರು ಬಂದಿದ್ದರು. ನಮ್ಮ ಭರವಸೆ ಕೊಟ್ಟಾರ. ಇದು ಒಂದು ಎಂಟು ದಿವ್ಸ ಟೈಮ್ ತೊಗೊಂಡಾರ ಅವರು ಮಾಡೋಕೆ. ನೋಡ್ತ ನೋಡ್ತೀವಿ ನಾವು, ಅವ್ರು ಏನು ಪ್ರಯತ್ನ ಮಾಡ್ತೀವಿ ನಾವು, ಅದಕ್ಕೆ ನಮ್ಮ ಬಯಸ್ತೀವಿ ಅದು ಏನು ಮಾಡ್ತಾರೆ ಏನಿಲ್ಲ ನೋಡಿ. ನಮ್ಮ ಒಂದೇ ಅಪೀಲ್ ಅವರು ಇದು ಎನ್ ಎಚ್ ಐ ಅವರಿಗೆ, As soon as possible they have to clear the issue about.